ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಟೋಕಿಯೋ ನಗರದ ಹೃದಯ ಭಾಗದಲ್ಲಿರುವ ಶಿಂಜುಕು ಗ್ಯೋಯೆನ್ ನ್ಯಾಷನಲ್ ಗಾರ್ಡನ್ ಬಗ್ಗೆ ನೋಡೋಣ. Let's dive into this beautiful oasis in the middle of Tokyo. Shinjuku Gyoen National Garden is a blend of traditional Japanese, French formal and English landscape gardens. ನಾವಿವಾಗ ಟ್ರೈನ್ ತಗೋಬಿಟ್ಟು ಇಲ್ಲಿ ಸೆಂಡಾಗಾಯ ಸ್ಟೇಷನಲ್ಲಿ ಇಳ್ಕೊಂಡ್ವಿ. ಆ್ಯಂಡ್ ಇವಾಗ ನ್ಯಾಷನಲ್ ಗುವೆನ್ ಪಾರ್ಕಿಗೆ ಹೋಗ್ತಾ ಇದ್ದೀವಿ, ಶಿಂಜುಕು ನ್ಯಾಷನಲ್ ಗುವೆನ್ ಪಾರ್ಕ್. ಇಲ್ಲಿಂದ ಸ್ಟೇಷನಿಂದ ಇಲ್ಲಿ ಸಿಕ್ಸ್ ಮಿನಿಟ್ಸ್ ವಾಕ್ ಇದೆ. ಆ್ಯಂಡ್ ಪೀಪಲ್ ತುಂಬ, ಎಲ್ಲರೂ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ನಮ್ಗೆ ನಿಜ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಅಲ್ಲ, ಟ್ರೈನ್ ಟಿಕೆಟ್ ಹಾಕಬೇಕಿತ್ತು, ಅದು ಗೊತ್ತಾಗಿರಲಿಲ್ಲ.
ಹೆಲ್ಪಿಂಗ್ ನೇಚರ್ ಚಲೋ ಇದೆ ಜನರಿಗೆ.
ನಾವು ಅಲ್ಲೇ ಐದು ನಿಮಿಷ ಕಾಯ್ತಾ ಇದ್ದದ್ದು ಹೆಂಗೆ ಮಾಡೋದು ಅಂತ.
ಮತ್ತೆ ಇಲ್ಲೆಲ್ಲ ಹೊಸ ತರ, ನಮ್ಮ ಈಗ ಇಂಡಿಯಾದಲ್ಲಿ ಇರೋ ತರ ಅಲ್ಲ, ಎಲ್ಲ ಡಿಫರೆಂಟು.
ಹಾಂ, ಓಕೆ, ಇದೆ ಶಿಂಜುಕು. ಮಕ್ಕಳೆಲ್ಲ ಬಂದ್ಬೇಕು ಟೂರಿಸ್ಟ್.
ಟಿಕೆಟ್ ಎಲ್ಲ ಅವರೇ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. National garden visitor information.
March September nine ಎಂಟು ಫೈವ್.
But ಈ ಟೈ ಎವ್ರಿ ಮಂಡೇಸ್ ಇದು ಕ್ಲೋಸಡ. ಬಟ್ ಇವಾಗ ಮಿಡ್ ಏಪ್ರಿಲಿಂದ ಮಾರ್ಚ್ ತನಕ ಇದು ಓಪನ್ ಇರ್ತಾಳೆ.
ಈಗ ಪೀಕ್ ಟೈಮ್ ಇಲ್ಲಿ.
ಹ್ಞೂ ಚೆರಿ ಬ್ಲಾಸಮ್ ಇದಲ್ಲಿ. ಇಲ್ಲಿ ಒಳಗೊಪ್ಪಲು ದುಡ್ಡು ಕಟ್ಟು.
ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಒಂದು ಐದು
ಹ್ಞೂ nine A M to five thirty P M opening hours.
ಇದು ಕಪಲ ಸೇಮ್ ಹೈಟ್ ಇದೆ ಎಲ್ಲರೂ.
ಅವೆಲ್ಲ ಒಂದೇ ಕ್ಲಾಸ್ ಹೋಗ್ತಾವಲ್ಲ
ಪ್ಲಸ್ ಎಲ್ಲರಿಗೂ ಎಷ್ಟು ಹೈಟ್ ಡಿಫ್ರೆನ್ಸ್.
Okay, ಇಲ್ಲೂ ಕೂಡ ಸೇಮ್ ಹಂಗೆ ಟಿಕೆಟ್ ಇದು ಮಾಡ್ಕೊ ಹೋಗು.
ಎಲ್ಲ ಕಡೆ ಟಿಕೆಟ್.
ಎಷ್ಟು ಚಂದ ಇದ್ದು ನೋಡು.
ಇದು ಇನ್ಫಾರ್ಮೇಶನ್
ಒಂಥರ ಮಳೆ ಬರ್ತಾ ಇದೆ.
ನೀರು ಬಾಟ್ಲಿ ಎಲ್ಲ ನಮಗೆ ತಗೊಳ್ಳಲ್ಲ.
ಇಲ್ಲಿ ಮ್ಯಾಪಲ್ಲಿ ಎಂತ ಎಂತ ಇದ್ದು ಅಲ್ಲ, ಸಕ್ಕ ದೊಡ್ಡಕ್ಕಿದ್ದು.
ಅಲ್ಲಿ ಮ್ಯಾಪ್ ಇದ್ದು ನೋಡು, ಎಷ್ಟು ದೊಡ್ಡಕ್ಕಿದ್ದು ಮಾತ್ರ ಇದು.
ಮ್ಯಾಪ್ ಇತ್ತಾರೆ, ಮ್ಯಾಪ್ ತಗೊಳ್ಳಿ.
ಏರಿಯಾ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಚೆರಿ ಬ್ಲಾಸಮ್ ಆಗ್ತಾ ಇದೆ, ಅದಕ್ಕೋಸ್ಕರ ಅದಕ್ಕೆ ಹೋಗ್ತಾ ಇದ್ದೀವಿ.
ಚೆರಿ ಬ್ಲಾಸಮ್ ಇದ್ದ ಇಲ್ಲಿ ಒಟ್ಟು ಫೋರ್ ಇದ್ದು, ಸೌತ್, ಈಸ್ಟ್, ನಾರ್ತ್, ವೆಸ್ಟ್.
ಇಲ್ಲಿ ಬೇರೆ ಬೇರೆ ತರ ಚೆರಿ ಬ್ಲಾಸಮ್ ಹೆಸರಿದ್ದು.
ಒಂದೊಂದ್ ಕಡೆ ಒಂದೊಂದ್ ಕಡೆ ಒಂದೊಂದ್ ತರ ಇದಿತ್ತು ಇಲ್ಲಿ.
ಹ್ಮ್ ಆ್ಯಂಡ್ ಶಿಂಜುಕು ಗುವೆನ್ ಪಾರ್ಕ್ ಇದ್ದಲ್ಲಿ one fort one hundred and forty five acres ಅಲ್ಲಿ ಮಾಡಿದ್ ಬೇಡ, ಅಷ್ಟು ದೊಡ್ಡ ಜಾಗ ಐತೆ.
ಅಲ್ಲಿ ನೋಡು, ನೀನೇ
ಆ್ಯಂಡ್
ಅಲ್ಲೆಲ್ಲ ಹುಡುಗರು, ಕಾಲೇಜ್ ಹುಡುಗರು ಕಾಣ್ತದೆ.
ನೀನೇ
ಕಾಲೇಜ್ ಇಲ್ಲ, ಸ್ಕೂಲ್ ಮಕ್ಕಳು
ಅಲ್ಲಿ ಎಲ್ಲೆಲ್ಲ ಸಣ್ಣ ಸಣ್ಣ ಸೈಜರ್ ಎಲ್ಲರೂ.
ಎಲ್ಲ ಕುಳ್ಕೊಳ್ಳೋಕೆ. ಆ್ಯಂಡ್ ತ್ರೀ ಗೇಟ್ಸ್ ಇದ್ದು ಇಲ್ಲಿ. ಒಂದು ಶಿಂಜುಕು, ಒಕಿಯಾಡೋ.
ಬಟ್ ಈಗ ಆದ್ರೆ ನಾವು ಇದ್ರಲ್ಲಿ ನೋಡಿದಷ್ಟು ನಿನಗೆ ಇಲ್ಲಿ ಇದು ಕಾಣ್ತಿಲ್ಲ.
ಇಲ್ಲಿ ಚಂದಿದ್ದು.
ಚಂದದ್ದು, ಹೌದಿಲ್ಲಪ್ಪ, ದೊಡ್ಡ ಪಾರ್ಕ್.
ಹಾ.
ಆ್ಯಂಡ್ ಇಲ್ಲೇ ಮ್ಯೂಸಿಯಂ ಎಲ್ಲ ಇದ್ದು ನೋಡಿ, ಯಾರು ಹೇಳಿ ನೋಡ, ಚೆಕ್ ಮಾಡಿ.
ಇಂಪೀರಿಯಲ್ ಪ್ಯಾಲೇಸ್ ಇದ್ದು.
ಇದೇ ನಾವು
ಈಗ ಕೂತ್ಕೊಂಡು ಬೆಂಚ್ ಎಷ್ಟು ಮಜಾ ಇದೆ ನೋಡು. ಬಾಕ್ಸ್ ಅದು ಕೀ ಎಲ್ಲ ಇದ್ದು ಅದಕ್ಕೆ. ಮೇಲೆ ವುಡ್ಡು, ಕೆಳಗಡೆ ಇದ್ದದ್ದು. ಎಲ್ಲದಕ್ಕೂ ಕೀ ಇದ್ದು. ಒಳಗೆಂತ ತುಂಬಿಡ್ತು ಆಚೆಗೆ
ಅದ್ ಯಾವ ತರ ಚೆರಿ ಬ್ಲಾಸಮ್, ಅದ್ ಯಾವ ತರ ಚೆರಿ ಬ್ಲಾಸಮ್ ನೋಡು, ಯಾವ ಫ್ಲವರ್
ಲಾಕ್ ಮೈಟಿದ್ದ ನೋಡು ನೋಡು.
ಶಿಂಜುಕು ಗುಯೆನ್ ಏನಿದೆ, ಇದು ನೈನ್ಟೀನ್ ಓ ಸಿಕ್ಸರಲ್ಲಿ ಮೊದಲು ಸಾಮ್ರಾಜ್ಯ ಕುಟುಂಬದ ಬೊಟಾನಿಕಲ್ ಗಾರ್ಡನ್ ಆಗಿ ಸ್ಥಾಪಿಸಿದ್ರು. ವರ್ಲ್ಡ್ ವಾರ್ ಎರಡು ಆದಮೇಲೆ ಇದನ್ನು ಪಬ್ಲಿಕ್ ಪಾರ್ಕ್ ಆಗಿ ಮಾಡಿದ್ರು. ಇಲ್ಲಿ ಒನ್ ವಾಟರ್ ಬಾಟಲಿಗೆ ಒನ್ ಥರ್ಟಿ ಯೆನ್. ಇಲ್ಲಿ ಇಲ್ಲಿ ದುಡ್ಡು ಹಾಕ, ಆನಂತರ ಇಲ್ಲಿ ಪ್ರೆಸ್ ಮಾಡಬೇಕು.
ಸರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇನ್ನು ಓಕೆ, ಸಿಕ್ಸ್ಟಿ ಅಷ್ಟೇ ಹಾಕಿ. ಆ್ಯಂಡ್ ನಿಮ್ಗೆ ಏನಾದ್ರು ಬೇಡ ಅಂದರೆ ಇದನ್ನು ಎಳೆದ್ಬಿಟ್ರೆ ಆಯಿತು, ದುಡ್ಡೆಲ್ಲ ವಾಪಸ್ ಬರುತ್ತೆ. ಒನ್ ಸಿಕ್ಸ್ಟಿ ಹಾಕಿದೆಯಾ?
ಪ್ರೆಸ್ ಮಾಡು.
ಆ್ಯಂಡ್ ಚೇಂಜ್ ಆ ಕಡೆ ಸೈಡ್ ಬರುತ್ತೆ.
ಹ್ಞೂ ಹ್ಞೂ ಆ ಬಾಟ್ಲ್ ನಿಮಗೆ ಇಟ್ಟಿಟ್ಲಿ ನೀರು ಬ್ಯಾಡ.
ನೋಡಿ, ಯಾರು ಜನರೇ ಬೇಡ, ಎಲ್ಲ ಮಷೀನೇ ಕೆಲಸ.
ಬಂದೆ.
ಬಂದ ಅದು ನೋಡಿ, ಲೈಟ್ ಪಿಂಕ್, ಡಾರ್ಕ್ ಪಿಂಕ್, ಒಂಥರ ವೈಟ್ ಮಿಕ್ಸ್.
ಒರಿಜಿನಲಿ ಡಿಸೈನ್ ಮಾಡಿದ್ದು famous Japanese landscape architect Jehi Ogawa ಅನ್ನೋರು. ಈ ಗಾರ್ಡನ್ನ ಇಂಪೀರಿಯಲ್ ಫ್ಯಾಮಿಲಿಗೋಸ್ಕರ ಮಾಡಿದ್ದು. ಬಟ್ ಆಮೇಲೆ ವಾರ್ ನಂತರ ಪಬ್ಲಿಕ್ಕಿಗೂ ಆಕ್ಸೆಸಿಬಲ್ ಆದರೂ ಕೂಡ ಇನ್ನೂ ಇಂಪೀರಿಯಲ್ ಇನ್ಫ್ಲೂಯೆನ್ಸ್ ಏನಿತ್ತು ಡಿಸೈನ್ ಇದರೆಲ್ಲ ಟ್ರೆಡಿಷ್ನಲ್ ಜಾಪನೀಸ್ ಗಾರ್ಡನ್ಸಲ್ಲಿ ಕಾಣಿಸ್ತಾ ಇತ್ತು. ಇಲ್ಲಿರೋ ಮರ ಗಿಡಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲೊಂದು ಐದು ನಿಮಿಷ ಕೂತ್ಕೊಂಡು ನೋಡ್ಕೊಂಡು ಹೋಗ್ಬೋದು, ಇಲ್ಲ ವಾಕಿಂಗ್ ಮಾಡ್ಬೋದು. ತುಂಬ ದೊಡ್ಡ ಜಾಗ. ಇಲ್ಲಿ ಮೇನಾಗಿ ಮೂರು ಥರ ಗಾರ್ಡನ್ ಇದೆ. ಒಂದು ಜಾಪನೀಸ್ ಗಾರ್ಡನ್, ಇನ್ನೊಂದು ಫ್ರೆಂಚ್ ಫಾರ್ಮಲ್ ಗಾರ್ಡನ್ ಆ್ಯಂಡ್ ಮೂರನೇದು ಇಂಗ್ಲೀಷ್ ಲ್ಯಾಂಡ್ಸ್ಕೇಪ್ ಗಾರ್ಡನ್ ಅಂತ. ಜಾಪನೀಸ್ ಗಾರ್ಡನ್ ಏನಿದೆ ಇದು ತುಂಬ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಫುಲ್ ಪೀಸ್ಫುಲ್ ಪಾಂಡ್ ಎಲ್ಲ ಇದೆ ಅಲ್ಲಿ. ಟ್ರೆಡಿಷ್ನಲ್ ಬ್ರಿಡ್ಜಸ್ ಇದೆ, ಬ್ಯೂಟಿಫುಲ್ ಲ್ಯಾಂಡ್ಸ್ಕೇಪ್. ಆನಂತರ ಇದು ಈ ಪ್ಲೇಸ್ ಫುಲ್ ಮ್ಯಾಜಿಕಲ್ ಆಗಿ ಕಾಣಿಸುತ್ತೆ ಚೆರಿ ಬ್ಲಾಸಮ್ ಟೈಮಲ್ಲಿ. ಸ್ಪ್ರಿಂಗ್ ಟೈಮಲ್ಲಿ ಸಕುರಾ ಟ್ರೀಸ್ ಒಳ್ಳೆ ಸ್ಟನ್ನಿಂಗ್ ವ್ಯೂ ಅನ್ನು ಕೊಡುತ್ತೆ ನಿಮಗೆಲ್ಲ. ಈ ಟೈಮೇ ಸಕುರಾ ಬೆಳೆಯೋ ಟೈಮ್ ಇದು.
Maple hill.
Next French formal garden ಇದೆ. ಇದು ನೀಟ್ ಸಿಮೆಟ್ರಿಕಲ್ ಡಿಸೈನ್ಸಲ್ಲಿ ಮಾಡಿದ್ದಾರೆ. ಫ್ಲವರ್ ಬೆಡ್ಸ್ ಮತ್ತು ಫೌಂಟೇನ್ಸ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ನಿಮಗೆ ಓಡಾಡಿದ್ರೆ ಒಂಥರ ಯುರೋಪ್ ಮಧ್ಯದಲ್ಲಿ ಓಡಾಡ್ದಂಗೆ ಆಗುತ್ತೆ. ಈ ಟೋಕಿಯೋ ಮಧ್ಯದಲ್ಲಿ ಒಂದು ಯುರೋಪ್ ಸಿಕ್ಕಿದಂಗೆ ಆಗುತ್ತೆ ನಿಮಗೆ. Finally last English landscape garden. ಇಲ್ಲಿ ವೈಡ್ ಲಾನ್ಸ್ ಮತ್ತು ಮೆಡೋಸ್ಗಳಿವೆ. ನಿಮಗೆ ಇನ್ನೂ ಮೋರ್ ರಿಲ್ಯಾಕ್ಸ್ ಮತ್ತು ನ್ಯಾಚುರಲ್ ಫೀಲನ್ನು ಕೊಡುತ್ತೆ. It's like perfect for long walk. ಮತ್ತು ಮಕ್ಕಳೆಲ್ಲ ಇದ್ದರೆ ಅವ್ರು ರನ್ ಮಾಡೋಕ್ಕಿರ್ಬೋದು, ಮುಟ್ಟೋ ಆಟ ಈ ಥರ ಎಲ್ಲ ಆಡೋಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ಏನೋ ಒಂಥರ ನೇಚರ್ ಮಧ್ಯದಲ್ಲಿ ಇರೋದಕ್ಕೆ ನಿಜ ಖುಷಿ ಆಗುತ್ತೆ. ಇಲ್ಲೆಲ್ಲ ಸುತ್ತ ಮರಗಳು, ಬೇರೆ ಬೇರೆ ನಮೂನಿ ಮರಗಳಿವೆ. ಮತ್ತು ಚೆರಿ ಬ್ಲಾಸಮ್ ಅಂತೂ ಎಲ್ಲ ಕಡೆ ತುಂಬಿಕೊಂಡಿದೆ. ನೋಡೋಕ್ಕಂತೂ ಕಣ್ಣಿಗೆಲ್ಲ ಹಬ್ಬ ಅಂತಲೇ ಹೇಳ್ಬೋದು.
ಎಷ್ಟು ದೊಡ್ಡ ಜಾಗ ನೋಡಿ, ಅಲ್ಲಿ ಮುಂದ್ಗಡೆ ಯಾವ ಥರ ಉದ್ದುದ್ದ ಮರಗಳಿದೆ ಅಂತ. ಅಲ್ಲಿ ಒಳಗಡೆ ಇನ್ನೂ ಒಂಥರ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ. ಆ್ಯಂಡ್ ಇಲ್ಲೆಲ್ಲರೂ ಕೂಡ ರೀಲ್ಸ್ ಇರ್ಬೋದು ಮತ್ತು ಫೋಟೋಸ್ ಎಲ್ಲ ತೆಗ್ ತೆಗೆಸ್ಕೊಳ್ತಾ ಇದ್ದಾರೆ.
ಅದ್ರ ಹೆಸರು, ಆ ಫ್ಲವರ್ ಹೆಸರು ಫುಜೆನ್ಜೋ.
ಹ್ಞೂ ಯಾವ್ದು ಈ ವೈಟ್ ಕಲರ್ದ?
ಎಸ್, ಫುಜೆನ್ಜೋ.
ಇಲ್ಲಿ ವಾಶ್ರೂಮೇ ಒಂಥರ ಡಿಫರೆಂಟ್ ಆಗಿದೆ ಇಲ್ಲಿ. ಇಲ್ಲಿ ವಾಶ್ರೂಮಿಗೆ ಹೋಗೋಕೆ ಒಂಥರ ಚೆನ್ನಾಗಿರುತ್ತೆ. ಇದು ಗ್ಲಾಸಿನ ವಾಶ್ರೂಮ್ ಇದು.
ಮ್ಯೂಸಿಯಂ ಇರ್ಲಕ್ಕ ಒಂದು.
ಅದೇ ಅಂತದು ಟೋಕಿಯೋ
ಯಾವ್ದು?
ಆ ಪಾಪ ಬ್ಯಾಗ್ ಹಿಡ್ಕೊಪದ್ ನೋಡು.
ಸ್ಕೈ ಟ್ರೈನ್ ಅದು ಕ್ಯೂಟ್ ಇದಲ್ದ ಇಲ್ಲಿ ಮಕ್ಕಳ
ಹ್ಞೂ ಎಲ್ಲ ದೊಡ್ಡ ದೊಡ್ಡ ಮರ, ರಾಶಿ ಹಳೆ ಮರ ಆಗ್ಯಾರ.
ನೀರಿದ್ ನೋಡಿದೆ.
ಹ್ಞೂ ಕುಡಿಯೋ ನೀರು ಎಲ್ಲ ಇತ್ತು ಇಲ್ಲಿ.
ನೀರು ಬಾಟ್ಲು
ಒಂದು
ಅಲ್ಲ, ಅದು ಬಾಟ್ಲು ತುಂಬ್ಕೊಂಬ ನೀರು, ಮೇಲೆ ಬಾಯಿಗೆ ಕೊಟ್ಕೊಂಬ ನೀರು.
ಇಲ್ಲಿ ನೋಡು, ಇದೇನ
ಸರಿ ನೋಡು.
ನಮಗೂ ಅರ್ಥ ಆಗ್ತದೆ.
ಅದು ಬಾಯಿಗೆ ನೀರು ಬಿಟ್ಕೊಂಬುದು, ಅದು ಬಾಯಿ ಇಟ್ಕೊಂಡು ಕುಡಿಯೋದು.
ಇದೇ ನೀರು ಕುಡಿಯೋದು ಮಗ. ಬಾಟ್ಲಿ ನೀರು ಬಾಟ್ಲಿ
ಬಗ್ಗು ಕನೆ ನೀರು ಬಿಡು, ಹಾರ್ ನಡೀತು ಮೇಲೆ ಮುಖಕ್ಕೆಲ್ಲ ಬತ್ತು ಕಡೆಗೆ. ಇನ್ನೊಂಚೂರು ತಿರ್ಗ್ಸು, ತಿರುಗ್ಸೆ.
ಉಯ್, ಇವಾಗ ಕುಡ್ಲ.
ಈಗ ಸಣ್ಣಕ್ಕೆ ಬಂತು ಈಗ.
ಏ ಅಕ್ಕ,
ಮೊದ್ಲು ಬಾಯಿ ಇಟ್ಕಳೆ, ಕಡೆಗೆ ಎಷ್ಟು ಬೇಕಷ್ಟು ಬಿಡು.
ಕೂದಲೆಲ್ಲ.
ಓ, ಅಲ್ಲಿದ್ದು ಟ್ಯೂಲಿಪ್ ಟ್ರೀ ಅಲ್ಲಿದ್ದು ಅಂದರೆ ಇದು ಜಾಪನೀಸ್ ಅಲ್ಕೋವಾ ಅನ್ಸ್ತು. ಅಲ್ಲಿ ಹೆಸರು ಬರ್ಕೊಂಡಿದ್ದು ಬಟ್ ಓದಕ್ಕೆ ನಮ್ಗೆ ಟ್ರಾನ್ಸ್ಲೇಟರ್ ನೋಡಿ.
ಹೂ ಮಾತ್ರ ಅಷ್ಟೇ ಚಂದ ಇದು, ಡಬಲ್ ಕಲರ್
ಬಾ ಬಾ ಬಾ.
ನೋಡಿ. ಇವೆಲ್ಲ ರೋಸ್ ತರನೇ ಇದೆ ನೋಡೋದಿಕ್ಕೆ. ವೈಟ್ ಕಲರ್, ಒಳಗಡೆ ಯೆಲ್ಲೋ ಕಲರ್ ಇದೆ. ಬಂದೆ ಬಂದೆ. ಎಲ್ಲಿ ಅಲ್ಲಂತ ರೆಡ್ ಹೂವು ಇದೆ ಲಾವಣಿಯ.
ಶಿಂಜುಕು ಪಾರ್ಕ್ ಒಳಗಡೆ ಮೂರು ಅಟ್ರಾಕ್ಷನ್ಸ್ಗಳಿವೆ. ಒಂದು ಗ್ರೀನ್ ಹೌಸ್, ಎರಡನೇದು Japanese traditional Japanese tea house, ಮೂರನೇದು ಶಿಂಜುಕು ಗ್ವೆನ್ಸ್ ಮ್ಯೂಸಿಯಂ ಅಂತ. ಗ್ರೀನ್ ಹೌಸಲ್ಲಿ ಪ್ಲಾಂಟ್ಸ್ ಫ್ರಮ್ ಅರೌಂಡ್ the ವರ್ಲ್ಡನ್ನು ಇಟ್ಟಿದ್ದಾರೆ. ರೇನಿ ಡೇಯಲ್ಲಿ it's a must place to visit ಅಂತ ಹೇಳ್ಬೋದು green house. Second traditional Japanese tea house, ಇದು ಏನು ಟ್ರೆಡಿಷ್ನಲ್ ಟೀ ಹೌಸ್ ಯಾವ ಥರ ಇರುತ್ತೆ, ಟೀ ಸೆರೆಮನಿ ಯಾವ ಥರ ನಡೆಯುತ್ತೆ ಜಾಪನೀಸ್ ಇದರಲ್ಲಿ, ಆ ಥರ ಎಲ್ಲ ನೋಡ್ಬೋದು ನೀವು. ಹಿಸ್ಟೋರಿಕ್ ಸೆಟ್ಟಿಂಗ್ ಯಾವ ಥರ ಇರುತ್ತೆ, ಅಲ್ಲಿ ಕೂತ್ಕೊಳ್ಳೋ ಜಾಗ ಅದೆಲ್ಲ. ಆನಂತರ ಶಿಂಜುಕು ಗೋಯನ್ಸ್ ಮ್ಯೂಸಿಯಮಲ್ಲಿ ಇದೊಂದು ಸ್ಮಾಲ್ ಮ್ಯೂಸಿಯಂ. ಅಲ್ಲಿ ಪಾರ್ಕ್ ಹಿಸ್ಟ್ರಿ ಮತ್ತು ಅದರ ಇನ್ಸೈಟ್ಸ್ ಅದೆಲ್ಲ ಬಗ್ಗೆ ಹೇಳ್ತಾರೆ. ಮತ್ತು ಯಾವ ಥರ ಫ್ಲವರ್ಸು ಫ್ಲೋರಾ ಫಾನಾ ಬಗ್ಗೆ, ಅನಂತರ ಇಲ್ಲಿ ಯಾವ ಯಾವ ಸೀಸನಲ್ಲಿ ಯಾವ ಯಾವ ಥರ ಗಿಡ ಮ ಗಿಡ ಎಲ್ಲ ಇದೆ, ಯಾವ ಥರ ಹೂ ಬಿಡುತ್ತೆ, ಪ್ರತಿಯೊಂದು ಸೀಸನಲ್ಲೂ ಕೂಡ ನಿಮಗೆ ನಾನಾ ಥರ ಅಟ್ರ್ಯಾಕ್ಷನ್ಸ್ ಕಾಣಿಸುತ್ತೆ ಮರ ಗಿಡದಲ್ಲಿ. ಇದೊಂದು ಪುಟ್ಟ ವೀಡಿಯೋ, ಇದು ಫುಲ್ ಕವರ್ ಎಲ್ಲ ಮಾಡಿಲ್ಲ ಎಲ್ಲ ಕಡೆ, ಯಾಕೆಂದರೆ ಅಷ್ಟು ನಮಗೆ ಫೋನಲ್ಲಿ ಚಾರ್ಜ್ ಆಗಲಿ ಇದೆಲ್ಲ ಇರಲಿಲ್ಲ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.